ಈಗ ಕ್ಯಾಲ್ಕುಲೇಷನ್ಸ್ ಪಕ್ಷದ ಹೈಕಮಾಂಡ್ ಬಿಟ್ಟಿದ್ದೀವಿ ನಾವು ಸ್ಪೆಕ್ಯುಲೇಷನ್ ಅಷ್ಟೇ ಯಾರಿಗೆ ಪಕ್ಷ ಟಿಕೆಟ್ ಕೊಟ್ಟರೆ ಖಂಡಿತವಾಗ್ಲಿ ಈ ಬಾರಿ ನಮಗೆ ಧಾರವಾಡ ಜಿಲ್ಲೆಯಲ್ಲಿ ಒಳ್ಳೆ ಅವಕಾಶ ಇದೆ ಕರ್ನಾಟಕದಲ್ಲಿ ಒಳ್ಳೆ ಅವಕಾಶ ಇದೆ ಇಡೀ ಭಾರತ ದೇಶದಲ್ಲಿ ಒಳ್ಳೆ ಅವಕಾಶ ಇದೆ ಅವರು ಅಪ್ಕಿ ಬಾರ್ ಚಾರ್ಸೋ ಬಾರ್ ಅರ್ಚಿ ಬಾರ್ ಚಾರ್ಸೋ ಬಾರ್ ಅಂತಾರಲ್ಲ ಡಬ್ಬ ಹೊಡೆದ್ಮೇಲೆ ಗೊತ್ತಾಗುತ್ತೆ ಕ್ಲೀನ್ ಅಂಡ್ ಕ್ಲೀನ್ ವಿತೌಟ್ ಇಂಟರ್ಫರೆನ್ಸ್ ಆಫ್ ಎಲೆಕ್ಷನ್ ಕಮಿಷನ್ ಟ್ಯಾಂಪರ್ ವಿ ಇವಿಎಂಗಳು ನೀವು ನೀಟಾಗಿ ಎಲೆಕ್ಷನ್ ಮಾಡಿದ್ರೆ ನೀವು ಖಂಡಿತವಾಗ್ಲೂ ಇನ್ನೂರು ಸೀಟ್ಗಿನ ಜಾಸ್ತಿ ಬಿಜೆಪಿಗೆಲ್ಲ ಇವಿಎಂ ಮತ್ತೆ ಬಹಳಷ್ಟು ಇದೆ ಅಲ್ಲ ಬಹಳ ಜನ ಹೋರಾಟ ಮಾಡ್ತಿದಾರಲ್ಲ ದೇ ಆರ್ ಗೌಟ್ಸ್ ಬಹಳಷ್ಟು ಜನಕ್ಕೆ ಡೌಟ್ ಕೂಡ ಇದೆ ಅದ್ರ ಬಗ್ಗೆ ಟ್ಯಾಂಪರಿಂಗ್ ಆಗಿರ್ತಕ್ಕಂಥ ಬಹಳಷ್ಟು ಎವಿಡೆನ್ಸ್ಗಳು ಕೂಡ ಇದ್ದಾವೆ ಅದು ಅವ್ರಿಗೆ ಬಿಟ್ಟಿರ್ತಕ್ಕಂಥದ್ದು ಆಮೇಲೆ ಎಲೆಕ್ಟ್ರಾಲ್ ಸಿಸ್ಟಮ್ನಲ್ಲಿ ಏನೋ ಜುಡಿಷರಿ ಕೂಡ ಒನ್ ಆಫ್ ದ ಮೆಂಬರ್ ಆಗಬೇಕಾಗಿತ್ತು ಆ ಜುಡಿಶಿಯರಿ ಮೆಂಬರ್ಶಿಪ್ ಯಾಕೆ ತೆಗಿಬೇಕೀಗ ಜುಡಿಷರಿ ಎಲೆಕ್ಷನ್ ಕಮಿಟಿನಲ್ಲಿ ಕೂಡ ಇತ್ತಲ್ವಾ ಈಗ ಜುಡಿಶಿಯರಿನ ತೆಗೆದುಬಿಡ್ತದೆ ಕಾರಣ ಏನು ತೆಗ್ದಿರ್ತಕ್ಕಂಥದಕ್ಕೆ ಸೋರ್ಸ್ ಆಫ್ ಕೋಡ್ ಅಂತ ಹೇಳ್ತೀವಿ ನಾವು ಈಗ ಬೆಂಬೆಲ್ನಲ್ಲಿ ನಾಲ್ಕು ಡೈರೆಕ್ಟರ್ ಗಳು ಬೇರೆ ಬಿಜೆಪಿಯವರು ಇದಾರೆ ಅಲ್ಲಿ ಸೋರ್ಸ್ ಆಫ್ ಕೋಡ್ ಏನ್ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ ನಾವು ಅಲ್ಲಿ ಬಿಜೆಪಿಯವರು ಇದೆ ಅಂದ್ರೆ ಇದನ್ನೆಲ್ಲೋ ಜಾಗದಲ್ಲಿ ಅನುಮಾನ ಬರ್ತಾ ಇದೆ ಇದನ್ನೆಲ್ಲ ಮಾಡ್ತಕ್ಕಂಥದ್ದು ನೋಡಿದ್ರೆ ಎಲ್ಲೋ ಒಂದು ಜಾಗದಲ್ಲಿ ಅನುಮಾನ ಬರ್ತಾ ಇದೆ ಅವರಿಗೆ ಫೇರ್ ಅಂಡ್ ಫೇರ್ ಎಲೆಕ್ಷನ್ ಮಾಡಿದ್ರೆ ಖಂಡಿತವಾಗ್ಲೂ ಬಿಜೆಪಿಗೆಲ್ಲಾ ಸಾಧ್ಯನೇ ಇಲ್ಲ ಹ್ಮ್ ಸಾವಿರ ರೂಪಾಯಿ ಜಾಸ್ತಿ ಮಾಡಿದಾರ ಅದ್ರ ಬಗ್ಗೆ ಹೇಳ್ರಿ ನೂರು ರೂಪಾಯಿ ಕಮ್ಮಿ ಮಾಡೋದು ಏನು ಮಾಡಲ್ಲ ಅದು ಎಲೆಕ್ಷನ್ ಹೋಸರೇ ನೂರು ರೂಪಾಯಿ ಕಮ್ಮಿ ಮಾಡೋದು ಇನ್ನೇನಿದೆ ಹೇಳ್ರಿ ಈಗ ಚರ್ಚೆ ಇದೆ ನೋಡಿ ನೂರು ರೂಪಾಯಿ ಇರೋದು ಸಾವಿರ ರೂಪಾಯಿ ಜಾಸ್ತಿ ಮಾಡಿ ನೂರು ರೂಪಾಯಿ ಕಮ್ಮಿ ಮಾಡೋಕ್ಕೆ ನೀವು ನಮ್ಮನ್ನ ಪ್ರಶ್ನೆ ಕೇಳ್ತೀರಿ ನೀವು ಕೇಳಿ ನೂರು ರೂಪಾಯಿ ಕಮ್ಮಿ ಮಾಡಿರಿ ಅಂತ ಕೇಳಬೇಕಲ್ಲ ಅವರಿಗೆ ಏನು ವಾಟ್ ಇಸ್ ಅ ರೀಸನ್ ವೈ ಯರ್ಡ್ ಇಸ್ ಹಂಡ್ರೆಡ್ ರುಪೀಸ್ ನಾವು ಎಲೆಕ್ಷನ್ ಬಂದಿದೆ ಅಷ್ಟೇ ತಾನೇ ನೋಡಿ ಸರ್ ನಾವು ನಿಮ್ಮಲ್ಲಿ ಮನವಿ ಮಾಡ್ಕೊಂಡು ಹೇಳ್ತೀವಿ ಇದು ಯಾವುದಕ್ಕೂ ಬಿ ಜೆ ಪಿ ಅವ್ರು ಮಾಡ್ತಕ್ಕಂಥ ನರೇಂದ್ರ ಮೋದಿ ಸಾಹೇಬರು ಮಾಡ್ತಕ್ಕಂಥ ಕೆಲಸಗಳು ಬಿ ಜೆ ಪಿರಿಗೆ ಲಾಭ ಇದೆ ಇದರಿಂದ ಯಾವುದೇ ದೇಶದಲ್ಲಿ ಒಬ್ಬ ಬಡವ ಇಂದು ಒಂದು ರೂಪಾಯಿನೂ ಲಾಭ ಆಗಿಲ್ಲ ಕಳೆದ ಹತ್ತು ವರ್ಷದಿಂದ ಯಾವ ಒಂದು ಬಡವ ಹಿಂದೂಗೂ ಒಂದು ರೂಪಾಯಿ ಲಾಭ ಆಗಿಲ್ಲ ಲಾಭ ಆಗಿರತಕ್ಕಂಥದ್ದು ಕೇವಲ ಸೌಕಾರ ಹಿಂದೂಗಳಿಗೆ ಬಿಟ್ಟರೆ ಈ ದೇಶದಲ್ಲಿ ಯಾವ ಬಡವರು ರೈತರು ಯುವಕರು ಕೂಲಿ ಕಾರ್ಮಿಕರು ಮಧ್ಯಮ ವರ್ಗದವರು ಸಣ್ಣ ಸಣ್ಣ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಯಾವುದು ಒಂದು ರೂಪಾಯಿನೂ ಅನುಕೂಲ ಆಗಿಲ್ಲ ದಲಿತರಿಗಾಗಿರಲಿ ಶೋಷಿತ ವರ್ಗಗಳಾಗಿರಲಿ ಎಲ್ಲ ಸಮಾಜದ ಬಡವರು ಏನಿದ್ದಾರೆ ಯಾರಿಗೂ ಒಂದು ರೂಪಾಯಿನ ಅನುಕೂಲ ಆಗಿಲ್ಲ ಬೇಕಿದ್ರೆ ಅನುಕೂಲ ಆಗಿರ್ತಕ್ಕಂಥವಿದ್ರೆ ಉದಾಹರಣೆಗಳು ಕೊಡಲಿ ಅವರು ಕೇವಲ ಸರ್ಕಾರದ ಕಾರ್ಯಕ್ರಮದ ಬಗ್ಗೆ ಏನೋ ಮಾಹಿತಿ ಮಾಡಿದಾಗ ಏನೋ ಒಂದು ಸುಳ್ಳು ಹೇಳೋಕ್ತಾರೆ ಇಲ್ಲಿ ಕೂಡ ಕೇಳ್ತಾ ಇದೀವಲ್ಲ ಈ ದೇಶದ ಸಾಲ ಇದ್ರ ಬಗ್ಗೆ ಯಾರು ಮಾತನಾಡಬೇಕು ಯಾರು ಉತ್ತರ ಯಾರು ಕೊಡಬೇಕು ಹತ್ತು ವರ್ಷದ ಅವಧಿಯಲ್ಲಿ ಮತ್ತೆ ಸಾಲ ಆಯ್ತಲ್ಲ ಯಾರು ಉತ್ತರ ಯಾರು ಕೊಡಬೇಕೀಗ ಈಗ ಮತ್ತೆ ಹಿಂದೂ ಕೋಡಿಫಿಕೇಶನ್ ಬಿಲ್ಗೆ ಏನು ಚೇಂಜ್ ಮಾಡೋಕೊಂಟಾರಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ದು ಹಿಂದೂ ಕ್ವಾಡಿಫಿಕೇಷನ್ ಬಿಲ್ನ ಯಾಕೆ ಅಪೋಸ್ ಮಾಡಿದಾರೆ ಯಾರು ಹಿಂದೂ ಕೋಡಿಫಿಕೇಶನ್ ಬಿಲ್ ಅಪೋಸ್ ಮಾಡಿದಾರೆ ಯಾರು ಇವ್ರು ತಾನೆ ಬಿಜೆಪಿ ಬಿಜೆಪಿಯವ್ರ ತಾನೇ ಸಂಘ ಪರಿವಾರ ತಾನೆ ಇವರೆಲ್ಲ ಅಪೋಸ್ ಮಾಡಿರ್ತಕ್ಕಂಥವ್ರು ಇವತ್ತು ಅವ್ರ ಉದ್ದೇಶ ಏನಿದೆ ಒಬ್ಬರ ಕೈಲಿ ಒಬ್ರು ಹೇಳ್ಸೋದು ಹಿಂದೆ ಅವ್ರನ್ನ ಸಪೋರ್ಟ್ ಮಾಡೋದು ನಮಗೆ ಸಂಬಂಧ ಇಲ್ಲ ಅದ್ಯಾಕೆ ಮತ್ತೆ ಪಾರ್ಟಿಯಿಂದ ಉಚ್ಚಾಟನೆ ಮಾಡಿರಿ ಹಂಗಿದ್ರೆ ಯಾಕೆ ಪಾರ್ಟಿಯಿಂದ ಯಾಕೆ ಉಚ್ಚಾಟನೆ ಮಾಡಬಾರ್ದು ಯಾರೊಬ್ಬ ಸಂಸದರು ಮಾಜಿ ಸಚಿವರುಗಳು ನಾವು ಸಂವಿಧಾನ ತಿದ್ದುಪಡೆ ಮಾಡ್ತೀವಿ ಸಂವಿಧಾನ ಬದ್ಲಿ ಮಾಡ್ತೀವಿ ಅಂತಂದ್ರೆ ಬಿಜೆಪಿ ಮ್ಯಾನಿಫೆಸ್ಟೋದಲ್ಲಿ ಹಾಕಿ ಹೇಳ್ರಿ ಇಲ್ಲಾಂದ್ರೆ ಅವ್ರಿಗೆ ಕ್ರಮ ತಗೊಳ್ಳಿ ಯಾಕೆ ಕ್ರಮ ತಗೋಬಾರದು ನಮ್ಗೆ ಯಾರಿದ್ರೆ ಏನ್ರಿ ನಮಗೆ ಯಾವುದೇ ನಮ್ಮ ಪಕ್ಷದ ಕ್ಯಾಂಡಿಡೇಟ್ ಎಲ್ಲರೂ ಸೂಟಬಲ್ ಇದಾರೆ ಯಾರೇ ನಿಂತ್ಕೊಂಡ್ರು ಈ ಬಾರಿ ಮಾತ್ರ ಖಂಡಿತವಾಗ್ಲೂ ಜೋಶಿ ಸಾಹೇಬ್ರಿ ಸೋಲ್ತಾರೆ ಅಂತ ನನ್ನ ನಂಬಿಕೆ ಇದೆ ನಮ್ಮ ಪಕ್ಷ ಗೆಲ್ತದೆ ಯಾರು ನಿಂತು ಟಫ್ ಆಗುತ್ತೆ ಲಾರ್ಡ್ ಅಂದ್ರೆ ಲಾರ್ಡ್ ನಿಂತ್ಕೊಂಡ್ರೂ ಯಾರು ನಿಂತಕೊಂಡ್ರೂ ಸಂಬಂಧ ಇಲ್ಲ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಯಾರಾಗ್ತಾರೆ ಖಂಡಿತವಾಗ್ಲೂ ಜೋಶಿ ಸಾಹೇಬ್ರಿಗೆ ಟಫ್ ಆಗುತ್ತೆ ಅಂತ ಈ ಸಂದರ್ಭ ಕೇಳಿಕ್ ಇಚ್ಛೆ ಬಯಸ್ತೇನೆ ಮೆಂಡು ನ್ಯೂಸ್ ನೆಟ್ವರ್ಕ್ ಸತ್ಯದ ಕನ್ನಡಿ